ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತ ಭಾಳ ದಿನದಲ್ಲೇ ನಮ್ಮ stock market ಏರಿತ್ ನೋಡ್ರಿ. ಎರಡು ಮೂರು ವಾರದ ಕಂಟಿನ್ಯೂ ನಮ್ಮ stock market ಬೀಳಾತಿತ್ತನ, ಬಟ್ ಫೈನಲಿ ಇವತ್ತ ನಮ್ಮ ಮಾರ್ಕೆಟ್ ಒಂದ್ ಪರ್ಸೆಂಟ್ಗಿಂತನೂ ಹೆಚ್ಚೇರೈತಿ. ಇವತ್ತಿನ ಈ ವಿಡಿಯೋನಾಗ ನಮ್ಮ ಮಾರ್ಕೆಟ್ ಎಷ್ಟು ಪರ್ಸೆಂಟೇಜ್ ಏರೈತೆ ಅಂತ ನೋಡೋಣ. ಮತ್ತು ವೀಕ್ಷಕರೇ, ನಮ್ಮ ಮಾರ್ಕೆಟ್ ಏರಾಕ್ ಮೇನ್ ರೀಸನ್ ಏನ, ಅದ್ರಿಂದ ಮೇನ್ ಕಾರಣಗಳೇನಂತ ಅದ್ರ ಬಗ್ಗೆನೂ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋಣ. ಮತ್ತು ಇದೇನು ಏರೈತಿ ಇವತ್ತು ಮಾರ್ಕೆಟ್ ಇದೇ ಥರ ಏರ್ಕೊಂತ ಹೋಗ್ತೈತೋ ಏನ್ ಮತ್ತೆ ಸ್ವಲ್ಪ ಬೀಳೋ ಚಾನ್ಸಸ್ ಐತೋ ಅಂತ ಅದ್ರ ಬಗ್ಗೆನೂ ಲಾಸ್ಟ್ ನಾವು ಡೀಟೇಲ್ದಾಗ ತಿಳ್ಕೊಳ್ಳೋಣ. ನೋಡ್ಬೋದು ವೀಕ್ಷಕರೇ, ಇವತ್ತು ನಮ್ಮ market Sensex one point two nine percentage ಇವತ್ತು ಒಂದೊಂದು ದಿನದಾಗ ಏರೈತ್ರಿ. Niftyನೂ ನೋಡ್ಬೋದಾ one point two nine percentage ಇವತ್ತು ಒಂದ್ ದಿನದ ಏರೈತಿ. ಮತ್ತು ಬ್ಯಾಂಕ್ nifty ನೋಡ್ಬೋದಾ one point one five percentage ಏರೈತಿ. ವೀಕ್ಷಕರೇ, ಇವತ್ತು ಮೂರು ಇಂಡೆಕ್ಸ್ಗಳ ಒನ್ ಪರ್ಸೆಂಟ್ಗಿಂತ ಹೆಚ್ಚಿರೈತಿ. ಮತ್ತು ಮಿಡ್ ಕ್ಯಾಪ್ ಮತ್ತು ಸ್ಮಾಲ್ ಕ್ಯಾಪ್ ನೋಡ್ರನು ಅವು ವೀಕ್ಷಕರೇ ಒನ್ ಪರ್ಸೆಂಟ್ಗಿಂತ ಹೆಚ್ಚಿರ್ಯಾವ. ನಿನ್ನೆ ಮಿಡ್ ಕ್ಯಾಪ್ ಮತ್ತು ಸ್ಮಾಲ್ ಕ್ಯಾಪ್ ಇಂಡೆಕ್ಸ್ ಭಾಳ ಬಿದ್ದಿದ್ದು, ಬಟ್ ಇವತ್ತು ಅವನು ಏರ್ಯಾವ. ಅನಾನ ವೀಕ್ಷಕರೇ, ಇವತ್ತು ನಮ್ಮ ಮಾರ್ಕೆಟ್ನಾಗ ಎಲ್ಲ ಸ್ಮಾಲ್ ಕ್ಯಾಪ್ ಆಗಲಿ, ಮಿಡ್ ಕ್ಯಾಪ್ ಆಗಲಿ, ಲಾರ್ಜ್ ಕ್ಯಾಪ್ ಆಗಲಿ ಎಲ್ಲ ಸ್ಟಾಕ್ಗಳು ಏರ್ಯಾವ ಅಂತ ನಾವು ಅನ್ಬೋದ. ಮತ್ತೊಂದು ಏನಂತಂದ್ರೆ ಇವತ್ತು ಅಡ್ವಾನ್ಸ್ ಡಿಕ್ಲೈನ್ ರೇಷಿಯೋನು ನೀವು ನೋಡ್ಬೋದ. ಹತ್ತೊಂಬತ್ತು ನೂರ ಒಂಬತ್ತು ಸ್ಟಾಕ್ಗಳು ಏರಾತಿದ್ದು ಮತ್ತು ಒಂಬತ್ತು ನೂರ ಅರವತ್ತೊಂದು ಸ್ಟಾಕ್ಗಳು ಬೀಳಾತಿದ್ದು. ಅಂತಂದ್ರೆ ಇವತ್ತು ಇರೋ ಸ್ಟಾಕ್ಗಳ ಸಂಖ್ಯೆನೇ ಹೆಚ್ಚಿತ್ತ. ವೀಕ್ಷಕರು, ಇವತ್ತು ಎಲ್ಲ ಪಾಸಿಟಿವ್ನ ಇದ್ದು ರೀ, ಎಲ್ಲ ಸೆಕ್ಟರನ್ನು ಪಾಸಿಟಿವ್ ಇದ್ದು, ಯಾವುದು ಇವತ್ತು ನೆಗೆಟಿವ್ನಾಗ ಇಲ್ಲಾಗಿತ್ತ. ಅನ್ನಾನ ಇದು ನಮ್ಮ ಸ್ಟಾಕ್ ಮಾರ್ಕೆಟಿಗೆ ಪಾಸಿಟಿವ್ ಆಗ್ತೈತಿ. ಮತ್ತೊಂದು ಏನಂತಂದ್ರೆ ಇವತ್ತು nifty ಇಪ್ಪತ್ತೈದು ಸಾವಿರ ಲೆವೆಲನ್ನು ಬ್ರೇಕ್ ಮಾಡಿ ಮ್ಯಾಗ ಹೋಗೈತಿ. nifty ಇಪ್ಪತ್ತೈದು ಸಾವಿರಕ್ಕೆ ಹೋಗಾತೈತಿ, ಟಚ್ ಆಗತೈತಿ, ಮತ್ತೆ ಬೀಳಾತೈತಿ, ಹೋಗಾತೈತಿ, ಟಚ್ ಆಗತೈತಿ, ಬೀಳಾತೈತಿ. ಈಗನೂ ವೀಕ್ಷಕರು ಇಪ್ಪತ್ತೈದು ಸಾವಿರ ಲೆವೆಲ್ ಮ್ಯಾಗ ಹೋಗೈತಿ. ಬಟ್ ಇದೇ ಥರ ಸಸ್ಟೈನ್ ಮಾಡ್ತೈತಿ ಏನು ಮತ್ತೆ ಬೀಳೋ ಚಾನ್ಸಸ್ ಐತಿ ಅಂತ ಅದು ನಾವು ಮುಂದೆ ತಿಳ್ಕೊಳ್ಳೋಣ. ನೋಡ್ಬೋದು ವೀಕ್ಷಕರು, ಇವತ್ತು ಮಾರ್ಕೆಟ್ ಏರಾಕ್ ಮೇನ್ ರೀಸನ್ ಏನಂತಂದ್ರೆ ಒಂದನೇ reason short covering after recent fall. Recent fall ಏನಾಯ್ತು ರೀ ವೀಕ್ಷಕರೇ, ಅದ್ರಾಗ ಯಾರ್ಯಾರು ಶಾರ್ಟ್ ಪೊಸಿಷನ್ಗಳನ್ನ ತೊಗೊಂಡಿರ್ತಾರ ಅವರು ಇವತ್ತು ಶಾರ್ಟ್ ರಿಕವರಿ ಮಾಡ್ಕೊಂಡಾರ. ಅದ ಕಾರಣ ವೀಕ್ಷಕರು ಇವತ್ತು ನಮ್ಮ ಮಾರ್ಕೆಟ್ ಈ ಥರ ಇರುತ್ತಂತ ನಾವು ಅನ್ಬೋದು. ಎರಡನೇ ರೀಸನ್ ವೀಕ್ಷಕರೇ, ಭಾಳ ಇಂಪಾರ್ಟೆಂಟ್ ರೀಸನ್ ಐತಿ. ಇದ ರೀಸನ್ ಏನ ಇವತ್ತು ನಮ್ಮ ಮಾರ್ಕೆಟ್ ಏರೈತಿ. ಆ ರೀಸನ್ ಏನಂತಂದ್ರೆ ಕ್ರೂಡ್ ಆಯಿಲ್ ಪ್ರೈಸ್ ಇವತ್ತು ಬಿದ್ದೈತಿ. ನೋಡ್ಬೋದು ನೀವು ಇವತ್ತು W T I crude oil ವೀಕ್ಷಕರ ಅಷ್ಟೇನು ಬಿದ್ದಿಲ್ಲ, ಬಟ್ ಬ್ರೆಂಟ್ ಕ್ರೂಡ್ ಆಯಿಲ್ ಮೂರು ಪರ್ಸೆಂಟ್ಗಿಂತನೂ ಹೆಚ್ಚು ಬಿದ್ದೈತಿ. ನಮ್ಮ ದೇಶನಾಗೆಲ್ಲ ನಾವು ಬ್ರೆಂಟ್ ಕ್ರೂಡ್ ಆಯಿಲನ್ನು ಯೂಸ್ ಮಾಡ್ತೀವಿ. ಅದು ವೀಕ್ಷಕರಿಗೆ ಮೂರು ಪರ್ಸೆಂಟ್ಗಿಂತ ಹೆಚ್ಚು ಬಿದ್ದಿದ್ದ ಕಾರಣ ಇದು ನಮ್ಮ ಸ್ಟಾಕ್ ಮಾರ್ಕೆಟಿಗೆ ಪಾಸಿಟಿವ್ ಆತ ಮತ್ತು ಭಾರತಗನ್ನು ಪಾಸಿಟಿವ್ ಆತ ನಮ್ಮ ದೇಶದ ಎಕನಾಮಿಗ. ಯಾಕಂತಂದ್ರೆ ಕ್ರೂಡ್ ಆಯಿಲ್ ಪ್ರೈಸ್ ಏನ್ರಿ ವೀಕ್ಷಕರೇ ಎಲ್ಲಾರ್ಗು ವೀಕ್ಷಕರಿಗೆ ತೊಂದರೆ ಆಗ್ತೈತಿ. ಈಗ ಸಾಮಾನ್ಯ ಜನರು ಏನೇನು ದಿನನಿತ್ಯ ಬೇಕಾಗ್ತಾವ ವಸ್ತುಗಳು ಅವು ತುಟ್ಟಿ ಆಗೋ ಚಾನ್ಸಸ್ ಇರ್ತೈತಿ. ಅನಾನ ಕ್ರೂಡ್ ಆಯಿಲ್ ಪ್ರೈಸ್ ಇವತ್ತು ಬಿದ್ದಿದ್ರಿಂದ ನಮ್ಮ ಸ್ಟಾಕ್ ಮಾರ್ಕೆಟಿಗೆ ಪಾಸಿಟಿವ್ ಆತ್ರಿ. ಯಾಕೆ ಕ್ರೂಡ್ ಆಯಿಲ್ ವೀಕ್ಷಕರೇ ಬಿದ್ದೈತಂತಂದ್ರ ಈಗ ಯುದ್ಧ ಅಷ್ಟೇನು ವೀಕ್ಷಕರೇ ಮೊದ್ಲಿನಷ್ಟೇ ನಡೆಯುವತ್ತ, ಸ್ವಲ್ಪ ಶಾಂತ ಆಗತೈತಿ. ಡೊನಾಲ್ಡ್ ಟ್ರಂಪ್ ಅನ್ನು ಹೇಳ್ಯಾರ ಈಗ ಎರಡು ಮೂರು ವಾರನಾಗ ನಾ ಮಾತಾಡಿ ಅದು ಸಾಲ್ವ್ ಮಾಡ್ತೇನಂತ. ಸಾಲ್ವ್ ಆತಂತಂದ್ರೆ ವೀಕ್ಷಕರೇ ಇನ್ನೂ ಕ್ರೂಡ್ ಆಯಿಲ್ ಕೆಳಗೆ ಬರೋ ಚಾನ್ಸಸ್ ಐತಿ. ಮೊದಲೇನು ಅರವತ್ತರ ಸಮೀಪ ಟ್ರೇಡ್ ಆಗ್ತಿತ್ತ, ಅಲ್ಲೇನ್ರಿ ವೀಕ್ಷಕರೇ ಮತ್ತೆ ಟ್ರೇಡ್ ಆಗತ್ತಿತ್ತು ಅಂತಂದ್ರೆ ನಮ್ಮ ಮಾರ್ಕೆಟ್ ಇಲ್ಲಿಂದನೂ ಭಾಳ ಇರೋ ಸಂಭಾವನೆಗಳು ಹೆಚ್ಚಿದಾವ.
ಇವತ್ತು ಕ್ರೂಡ್ ಆಯಿಲ್ ಪ್ರೈಸ್ ಬಿತ್ತರೆ, ಅದ ಕಾರಣನೂ ನಮ್ಮ ಮಾರ್ಕೆಟ್ ಏರೈತೆ ಅಂತ ನಾವು ಅನ್ಬೋದ. ಮತ್ತು ಮೂರನೇ ರೀಸನ್ ಏನಂತಂದ್ರೆ ಎಫ್ ಐಸ್ ಬೈಯಿಂಗ್. ಯುದ್ಧ ಅದ ಇದು ಎಲ್ಲ ನಡೆಯತೈತಿ ಜಗತ್ನಾಗ, ಬಟ್ ಎಫ್ ಐಸ್ ಭಾರತ್ ಮ್ಯಾಗ ವೀಕ್ಷಕರೇ ವಿಶ್ವಾಸವನ್ನ ತೋರ್ಸ್ಯಾರ. ನೋಡ್ಬೋದು ಇವತ್ತು ಎಫ್ ಐಸ್ ವೀಕ್ಷಕರೇ ನಮ್ಮ ದೇಶನಾಗ ಏಳು ಸಾವಿರದ ಏಳ್ನೂರ ನಾಲ್ಕು ಕೋಟಿ ಬೈಯಿಂಗ್ ಮಾಡ್ಯಾರ. ಡಿ ಐ ಸೆಲ್ಲಿಂಗ್ ಮಾಡ್ಯಾರ. ಬಟ್ ವೀಕ್ಷಕರೇ ಎಫ್ ಐಸ್ ಏಳು ಸಾವಿರ ಕೋಟಿಗಿಂತನೂ ಹೆಚ್ಚು ಬೈಯಿಂಗ್ ಮಾಡಿದ್ರಿಂದ ಇದು ನಮ್ಮ stock market ಪಾಸಿಟಿವ್ ಆತ. ಎದಕ್ಕೆ ಎಫ್ ಐ ನಮ್ಮ ದೇಶನ ಹೂಡಿಕೆ ಮಾಡತ್ತಾರ ಅಂತಂದ್ರೆ ವೀಕ್ಷಕರೇ, ಒಂದನೇದ ಡಾಲರ್ ಇಂಡೆಕ್ಸ್ ವೀಕ್ ಆಗತೈತಿ. ಡಾಲರ್ ಇಂಡೆಕ್ಸ್ ವೀಕ್ ಆಗತೈತಿ ಅನಾನ ವೀಕ್ಷಕರೇ ನಮ್ಮ ದೇಶನಾಗ ಹೂಡಿಕೆ ಮಾಡತ್ತಾರ. ಮತ್ತೆ ಎರಡನೇ ರೀಸನ್ ಏನಂತಂದ್ರೆ ಗ್ಲೋಬಲ್ದು ಎಲ್ಲ stock market ನೀವು ನೋಡಿರ್ಬೋದ, ಇರಾನ್ ಇಸ್ರೇಲ್ ಯುದ್ಧ ಸ್ಟಾರ್ಟ್ ಆದಾಗಿಂದ ಭಾಳ ಬೀಳತ್ತಾವ್ರಿ. ಬಟ್ ನಮ್ಮ ದೇಶ stock market ಬೀಳುವಾತು ಇರುವಾತು ಒಂದೇ ಲೆವೆಲ್ ಮ್ಯಾಗ ವೀಕ್ಷಕರೇ ನಿಂತು ಬಿಟ್ಟೈತಿ. ಅದ ಕಾರಣ ಭಾರತ್ ಮ್ಯಾಗ ವಿಶ್ವಾಸವನ್ನ ತೋರಿಸಿ ಹೂಡಿಕೆ ಮಾಡತ್ತಾರ. ಅದ ಕಾರಣನು ವೀಕ್ಷಕರು ಇವತ್ತು ನಮ್ಮ ಮಾರ್ಕೆಟ್ ಒನ್ ಪರ್ಸೆಂಟ್ಗಿಂತನೂ ಹೆಚ್ಚಿರೈತಂತ ನಾವು ಅನ್ಬೋದ. ಮತ್ತು ವೀಕ್ಷಕರೇ ಲಾಸ್ಟ್ ರೀಸನ್ ಏನಂತಂದ್ರೆ ಗ್ಲೋಬಲ್ ಮಾರ್ಕೆಟ್. ಗ್ಲೋಬಲ್ ಮಾರ್ಕೆಟನ್ನು ವೀಕ್ಷಕರು ಇವತ್ತು ಎಲ್ಲ ಪಾಸಿಟಿವ್ನ ಇದ್ದು, ಮಧ್ಯಾಹ್ನ ಏನು ಯುರೋಪ್ ಮಾರ್ಕೆಟ್ ಸ್ಟಾರ್ಟ್ ಆಗ್ತೈತಿ, ಮಧ್ಯಾಹ್ನ ಯುರೋಪ್ ಮಾರ್ಕೆಟನ್ನು ಪಾಸಿಟಿವ್ನಾಗ ಸ್ಟಾರ್ಟ್ ಆದು ಈಗಾದ್ರೂ ಪಾಸಿಟಿವ್ನ ಇದಾವ. ಮತ್ತು ಏಷ್ಯನ್ ಮಾರ್ಕೆಟ್ ಎಲ್ಲ ಬೇರೆ ದೇಶದ ಮಾರ್ಕೆಟ್ಗಳನ್ನು ನೋಡ್ರನ ಅವೆಲ್ಲ ಪಾಸಿಟಿವ್ ಸಂಕೇತನ ತೋರ್ಸಾತಿದ್ದು. ಅದ ಕಾರಣನೂ ಇವತ್ತು ನಮ್ಮ ಮಾರ್ಕೆಟ್ ಏರೈತಂತ ನಾವು ಅನ್ಬೋದ. ನೋಡ್ರಿ ವೀಕ್ಷಕರೇ, ಇವೆಲ್ಲ ಮೇನ್ ರೀಸನ್ ಇದ್ದು ಇವತ್ತು ನಮ್ಮ ಮಾರ್ಕೆಟ್ ಏರಾಕ. ನೋಡ್ರಿ ಮಾರ್ಕೆಟ್ ಅಂತಂದ್ರೆ ಏಳಿತಿದ್ದೇ ಇರ್ತೈತಿ. ಈಗ ಕಂಟಿನ್ಯೂ ಎರಡು ಮೂರು ವಾರ ಆತ ಬೀಳಾತಿತ್ತಂತಂದ್ರೆ ಇವತ್ತು ಏರನ್ನ ಬೇಕಾಗಿತ್ತ. ಅನಾನ ಕಂಟಿನ್ಯೂ ಏರಾತಿತ್ತಂತಂದ್ರೆ ಬೀಳ್ತೈತಿ. stock market ಅಂತಂದ್ರೆ ಏರಿಳಿತಿದ್ದೇ ಇರ್ತೈತಿ. ಆ ಏರಿಳಿತವನ್ನ ವೀಕ್ಷಕರು ಹೆಚ್ಚು ತಲೆ ಕೆಡ್ಸ್ಕೊಳ್ದ ಲಾಂಗ್ ಟರ್ಮ್ ತನಕ ಯಾರು ಹೂಡಿಕೆ ಮಾಡಿ ಒಂದು ಚಲೋ ಕಂಪ್ನಿನಾಗ ಇರ್ತಾರೆ ಇನ್ವೆಸ್ಟರ್ಸ್, ಅವರ ವೀಕ್ಷಕರೇ ಲಾಂಗ್ ಟರ್ಮ್ನಾಗ ರೊಕ್ಕ ಮಾಡ್ತಾರ. ಅದು ನಿಮ್ದ ತಲೆಯಾಗಿರ್ಲಿ. ನೋಡ್ರಿ ಈಗ ಮಾರ್ಕೆಟ್ ಇವತ್ತೇ ಏರಿತ, ಅದೇ ಥರ ಕಂಟಿನ್ಯೂ ಇರ್ತೈತಂತ ನನಗ್ರೆ ಅನ್ಸಂಗಿಲ್ಲ. ಯಾಕಂತಂದ್ರೆ ನಮಗೇನು ಬೇಕ್ರಿ ಮೇನ್ ಕ್ಲಿಯರ್ ವ್ಯೂ ಅಂತಂದ್ರೆ ವೀಕ್ಷಕರೇ, ಇದು ಯುದ್ಧ ಯುದ್ಧ ಒಂದ್ಸಲ ನಿಲ್ಬೇಕಾ ಮಾತುಕತೆ ಆಗಿ. ಇದು ವೀಕ್ಷಕರೇ ಇನ್ನೂ ಆಗಿಲ್ಲ. ಇನ್ನೂ ಇವರು ಸ್ವಲ್ಪ ಸಾವಕಾಶ ಒಂದ್ಬೋದ ಏನ್ರಿ ಬಾಂಬ್ ಒಗ್ಯಾತಾರ, ಅವರು ಬಾಂಬ್ ಒಗ್ಯಾತಾರ. ಅನಾನ ವೀಕ್ಷಕರೇ ಇದ ಯುದ್ಧ ನಿಂತಿಲ್ಲ. ಈಗ ಹೆಂಗೆ ಇಂಡಿಯಾ ಪಾಕಿಸ್ತಾನ ಎರಡು ಮೂರು ವಾರ ಹಿಂದೆ ವೀಕ್ಷಕರು ಹೆಂಗೆ ನಿಂತಿತ್ತು ಮಾತುಕತೆ ಮುಖಾಂತರ ಡೊನಾಲ್ಡ್ ಟ್ರಂಪ್ ಅವರು ಬಂದ್ರ, ಅವರು ಮಾತಾಡ್ಯಾರ, ಅವರು ಹೇಳ್ಯಾರ ಈಗೆಲ್ಲ ಮಾತಾಡ್ಯಾವ ನಾವು, ಈಗೇನು ಹಿಂಗೆಲ್ಲ ಆಗಂಗಿಲ್ಲ, ಸೀಸ್ ಫೈರನ್ನು ಹಚ್ಚಿ ಹಂಗೆ ಹಿಂಗೆ ಅಂತಂದ್ರೆ. ಅದೇ ಥರ ವೀಕ್ಷಕರೇ ಈಗನೂ ಯು ಎಸ್ ಎ ಇರಾನ್ ಮತ್ತು ಇಸ್ರೇಲ್ ಜೊತೆ ಮಾತಾಡಿ ಒಂದು ಚಲೋ ನಿರ್ಧಾರಕ್ಕೆ ಬಂದು ಆ ಯುದ್ಧನ ನಿಲ್ಸಿರಂತಂದ್ರೆ ನಮ್ಮ ಮಾರ್ಕೆಟೇ ಇನ್ನೂ ಇರೋ ಚಾನ್ಸಸ್ ಭಾಳ ಹೆಚ್ಚೈತಿ. ಇವತ್ತು ಯಾಕೆ ಏರಿತಂತಂದ್ರೆ ವೀಕ್ಷಕರೇ, ಕ್ರೂಡ್ ಆಯಿಲ್ ಪ್ರೈಸ್ ಮೂರು ಪರ್ಸೆಂಟ್ಗಿಂತ ಹೆಚ್ಚು ಬಿದ್ದಿತ್ತು, ಅದ ಕಾರಣ ಏರಿತ. ಬಟ್ ಯುದ್ಧ ನಿಂತಿದ್ದ ಕಾರಣ ಏರಿಲ್ಲ ಇವತ್ತು. ಅನಾನ ಯಾವಾಗ ಯುದ್ಧ ನಿಲ್ದಾಣ ಇರ್ತೈತಲ್ಲ ರೀ, ಅವಾಗ ವೀಕ್ಷಕರೇ ನಾವು ಒಂದು ಸ್ಟ್ರಾಂಗ್ ಪಾಸಿಟಿವ್ ಸಿಗ್ನಲ್ ತೊಗೋಬೋದ, ನಮ್ಮ ಮಾರ್ಕೆಟ್ ಇಲ್ಲಿಂದನೂ ಭಾಳ ಇರ್ಬೋದು ಅಂತ ಅನ್ಬೋದ. ಬಟ್ ಆ ದಿನ ಬಂದಿಲ್ಲ. ಈಗ ಡೊನಾಲ್ಡ್ ಟ್ರಂಪ್ ಅವರು ಎರಡು ವಾರನಾಗೆಲ್ಲ ಮಾತುಕತೆ ಮಾಡಿ ಮುಗಿಸ್ತೇನಂತ ಹೇಳ್ಯಾರ. ಬಟ್ ನೋಡ್ಬೇಕಾ ಡೊನಾಲ್ಡ್ ಟ್ರಂಪ್ ಅವ್ರಿಗನ ವೀಕ್ಷಕರು ತಿಳ್ಕೊಳ್ಳೋದು ಭಾಳ ಕಠಿಣ ಐತಿ. ಅನಾನ ಈಗ ಡೊನಾಲ್ಡ್ ಟ್ರಂಪ್ ಅವ್ರ ಮ್ಯಾಗನು ನೋಡಬೇಕು, ನಾವು ಕಣ್ಣಿಡ್ಬೇಕಾ ಅವ್ರು ಯಾವ ಥರ ಈ ಯುದ್ಧನ ನಿಲ್ಲಿಸ್ತಾರಂತ. ಮತ್ತೊಂದು ಏನಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವ್ರದ್ದು ಹೆಸರು ಬಂದೈತೆ ಅಂತಂದ್ರೆ ಜುಲೈನಾಗ ಡೊನಾಲ್ಡ್ ಟ್ರಂಪ್ ಅವ್ರು ಇದೇನು ಟೆರಿಫ್ಗೆ ಟೈಮ್ ಕೊಟ್ಟಿರೋ ವೀಕ್ಷಕರು ಎಲ್ಲ ದೇಶಗಳಿಗೆ, ಅದ್ರದನ್ನು ವೀಕ್ಷಕರೇ ನಿರ್ಧಾರ ಬರೋದೈತಿ ಜುಲೈ ಒಂಬತ್ತು ತಾರೀಕೆ ಇನ್ನೂ ವೀಕ್ಷಕರೇ. ಅನಾನ ಅದು ನೋಡ್ಬೇಕಾ ಏನು ನಿರ್ಧಾರವನ್ನ ಮಾಡ್ತಾರಂತ.
ಅದೇನ್ರಿ ನಿರ್ಧಾರ ಮಾಡ್ತಾರೋ ಏನು ಮತ್ತೆ ಟೈಮ್ ಕೊಡ್ತಾರೋ ಮತ್ತೆ ದೇಶಗಳಂತ ಅದು ಮುಂದೆ ನೋಡ್ಬೇಕು. ನಾನು ಅದ್ರ ಸಂಬಂಧನೂ ನಮ್ಮ ಮಾರ್ಕೆಟ್ ಇದು ಇಪ್ಪತ್ತೈದು ಸಾವಿರ ಲೆವೆಲ್ ಮ್ಯಾಗ ಹೋಗತೈತಿ. ಇಪ್ಪತ್ನಾಲ್ಕು ಸಾವಿರದ ಎಂಟುನೂರ ಇಪ್ಪತ್ತೈದು ಸಾವಿರ ಲೆವೆಲ್ ನಡ್ಕನ ಮಾರ್ಕೆಟ್ ಟ್ರೇಡ್ ಆಗತೈತಿ. ಒಂದ್ಸಲ ಈ ಯುದ್ಧ ಮತ್ತು ಡೊನಾಲ್ಡ್ ಟ್ರಂಪ್ ಅವ್ರ ಟೆರಿಫ್ ಇವೆಲ್ಲ ಮೇನ್ ಇಂಪಾರ್ಟೆಂಟ್ ನ್ಯೂಸ್ಗಳು ಇದಾವಲ್ಲ ರೀ, ಅವೆಲ್ಲ ಕ್ಲಿಯರ್ ಆತಂತಂದ್ರೆ ನಮ್ಮ ಮಾರ್ಕೆಟಿಗೆ ಒಂದು ಚಲೋ ವ್ಯೂ ಸಿಗ್ತೈತಿ. ಅವಾಗ ಏರ್ತೈತಿ ಅಥವಾ ಏನಾರ ಕೆಟ್ಟ ನ್ಯೂಸ್ ಬಂದ್ರೆ ಬೀಳ್ತೈತಿ. ಬಟ್ ಈಗ ಸದ್ಯ ಏನು ವೀಕ್ಷಕರೇ ಕರೆಕ್ಟ್ ನ್ಯೂಸೇ ಇಲ್ಲ. ಆದ ಕಾರಣ ಮಾರ್ಕೆಟ್ ಒಂದ ಲೆವೆಲ್ ಮ್ಯಾಗ ಕನ್ಸಲ್ಟೇಷನ್ ಮಾಡತೈತಿ ಅಂತ ನಾವು ಅನ್ಬೋದ. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, ನಮ್ಮ ದೇಶದ ಎಲ್ಲ ಎಕನಾಮಿ, ನಮ್ಮ ದೇಶದ ಎಲ್ಲ ಪರಿಸ್ಥಿತಿ ಭಾಳ ಚಲೋ ಐತಿ. ನಿಮ್ಮೆಲ್ಲರಿಗೂ ಗೊತ್ತೈತಿ, ಆರ್ ಬಿ ಐ ಹೊಸ ಗವರ್ನರ್ ಅವರು ಭಾಳ ಚಲೋ ಇದಾರ. ಬಂದ್ ಬಂದ್ ಕೂಡಲೇನ ವೀಕ್ಷಕರೇ ರೇಟ್ ಕಟ್ಗಳನ್ನು ಮಾಡ್ಯಾರ. ಈಗ ಸದ್ಯನೇ ರೇಟ್ ಕಟ್ಟನ್ನು ಮಾಡ್ಯಾರ. ನಮ್ಮ ಜಿ ಡಿ ಪಿ ಗ್ರೋತನ್ನು ವೀಕ್ಷಕರೇ ಭಾಳ ಚಲೋ ನಡೆದೈತಿ. ಮತ್ತು ನಮ್ಮ ದೇಶನಾಗ ಇನ್ಫ್ಲೇಷನನ್ನು ಎಷ್ಟು ಅನುಮಾನ ಇತ್ತು ಅದಕ್ಕಿಂತನೂ ಕಡಿಮೆ ಬರೋ ಸಂಭಾವನೆಗಳಿದಾವಂತ ಹೇಳ್ಯಾರ ನಮ್ಮ ಗವರ್ನರ್ ಅವ್ರ ಆರ್ ಬಿ ಐದ. ಅನಾನ ಎಲ್ಲ ಚಲೋ ಇರೋ ಕಾರಣ ನಮ್ಮ ದೇಶನಾಗ ಏನೂ ಪ್ರಾಬ್ಲಮ್ ಇಲ್ಲ. ನಮ್ಮ ದೇಶ stock market ವೀಕ್ಷಕರಿಗೆ ಪಾಸಿಟಿವ್ನ ಐತಿ. ಬಟ್ ಈಗ ಗ್ಲೋಬಲ್ ಸಂಬಂಧ ಈ ಥರ ಆಗತೈತಿ. ಒಂದ್ಸಲ ಗ್ಲೋಬಲ್ದು ಎಲ್ಲ ಕ್ಲಿಯರ್ ಆತಂತಂದ್ರೆ ನಮ್ಮ ಮಾರ್ಕೆಟಿಗೆ ಒಂದು ಚಲೋ ವ್ಯೂ ಸಿಗ್ತೈತಿ ನಮ್ಮ ಮಾರ್ಕೆಟ್ ಇರಾಕ. ಮತ್ತೊಂದು ಏನಂತಂದ್ರೆ ಈಗ ಆರ್ ಬಿ ಐ ಗವರ್ನರ್ ಅವರ ಕಂಟಿನ್ಯೂ ರೇಟ್ ಕಟ್ಟನ್ನು ಮಾಡಿರ. ಬಟ್ ಅವ್ರ ಸ್ಟ್ಯಾನ್ಸ್ ಅನ್ನ ಅವರ ನ್ಯೂಟ್ರಲ್ ಇಟ್ಟಾರ. ನ್ಯೂಟ್ರಲ್ ಅಂತಂದ್ರೆ ವೀಕ್ಷಕರೇ, ಮುಂದೆ ಯಾವ ಥರ ಪರಿಸ್ಥಿತಿ ಐತಿ ಯಾವ ಥರ ನೋಡಿ ಮತ್ತೆ ಮುಂದಿನ ಡಿಸಿಷನ್ಗಳನ್ನ ತಗೋತಾರಂತ ಹೇಳಿದಾರ. ಅನ್ನಾನೇ ಡೊನಾಲ್ಡ್ ಟ್ರಂಪ್ ಅವರ ಈ ಯುದ್ಧ ಗಿದ್ದ ಎಲ್ಲ ಚಲೋ ನಿಂತಿತ್ತು ಎಲ್ಲ ಆತಂತಂದ್ರೆ ಮತ್ತೇನು ವೀಕ್ಷಕರು ಇಂಟ್ರೆಸ್ಟ್ ರೇಟ್ ಕಡಿಮೆ ಮಾಡೋ ಚಾನ್ಸಸ್ ಇದೆ ನಮ್ಮ ಆರ್ ಬಿ ಐ ಗವರ್ನರ್ ಅವರ. ಏನ್ರಿ ಯುದ್ಧ ನಿಲ್ಲಿಲ್ಲ, ಡೊನಾಲ್ಡ್ ಟ್ರಂಪ್ ಅವ್ರ ಟೆರಿಫ್ದಿಂದನೂ ನಮ್ಮ ದೇಶ ಮೇಲೆ ಏನ್ರಿ ಭಾಳ ಕೆಟ್ಟ ಪರಿಣಾಮ ಬಿತ್ತಂತಂದ್ರೆ ಮತ್ತು ವೀಕ್ಷಕರ ಇಂಟ್ರೆಸ್ಟ್ ರೇಟ್ ಯಥಾಸ್ಥಿತಿ ಅಥವಾ ಏರ್ಸೋ ಸಂಭಾವನೆಗಳನ್ನು ಇದಾವ. ಅಣ್ಣನ ಸ್ಟ್ಯಾನ್ಸ್ನು ವೀಕ್ಷಕರೇ ನೋಡ್ಬೇಕಾಗ್ತೈತಿ ನಾವು. ಇದೈತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಮುಖಾಂತರ ನಿಮಗೆ ಗುರ್ತ ಇರ್ಬೋದು ಯಾಕೆ ನಮ್ಮ stock market ಏರಿತ ಮತ್ತು ಮುಂದೂ ನಮ್ಮ stock market ಏರ್ಬೋದು ಇಲ್ಲೋ ಅಂತ ಎಲ್ಲ ಡೀಟೇಲ್ದಾಗ ಭಾಳ ಸರಳವಾಗಿ ತಿಳಿಸಿನಿ. ಇವತ್ತು ಸ್ವಲ್ಪ ಸ್ಟುಡಿಯೋನಾಗ ಎಲ್ಲ ಏನೇ ಆದ ಕಾರಣ ಸ್ಟುಡಿಯೋನಾಗ ಏನು ವಿಡಿಯೋ ಮಾಡಕ್ಕೆ ಬರಲಿಲ್ಲ. ಮತ್ತು ಮೈಕ್ನು ಇಲ್ಲಾಗಿತ್ತ. ನಾನು ವೀಕ್ಷಕರೇ ಇದೇನು ಕ್ಯಾಮ್ರಾ ಮೈಕ್ ಐತಿ ಅದ್ರಲ್ಲ ನಿಮಗೆ ಸೌಂಡ್ ಬರ್ತಿರ್ಬೋದು. ನಾನು ಇವತ್ತು ನಿಮಗೆ ಸೌಂಡನ್ನು ಬೇರೆ ಕೇಳಿಸ್ತಿರ್ಬೋದು. ಬಟ್ ನಾಳೆಯಿಂದ ಮತ್ತೆ ಸ್ಟುಡಿಯೋನಾಗನ ವಿಡಿಯೋ ಬರ್ತಿರ್ತಾವ. ನಾಳೆನ H D F C bank ವೀಕ್ಷಕರೇ subsidiary company H D B finance I P O ಬರತೈತಲ್ಲ ರೀ, ಅದ್ರದ್ದು I P ಒ ಬಗ್ಗೆ ಡೀಟೇಲ್ದಾಗ ವಿಡಿಯೋ ಮಾಡತ್ತೀನಿ. ಆ I P ಒನು ವೀಕ್ಷಕರೇ ಚಲೋ ಐತಿ, ಅದ್ರ ಬಗ್ಗೆನೂ ನಾವು ನಾಳೆ ವಿಡಿಯೋನಾಗ ಡೀಟೇಲ್ದಾಗ ರಿವ್ಯೂ ಮಾಡೋಣ. ನಾನು ಈ ವಿಡಿಯೋ ಚಲೋ ಚಲೋ ಲೈಕ್ ಮಾಡಿರಿ ಮತ್ತು ಈ ಚಾನಲ್ ಮೇಲೆ ನಾ stock market ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ನಾನು ಚಾನಲ್ ಸಬ್ಸ್ಕ್ರೈಬ್ ಮಾಡಿರ್ಲಿಲ್ಲ ಸಬ್ಸ್ಕ್ರೈಬನ್ನು ಮಾಡಿರಿ. ಇದೈತ್ರಿ ಇವತ್ತಿನ ವಿಡಿಯೋ. ಈ ವಿಡಿಯೋ ಚಲೋ ಚಲೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ stock market ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.